ನಮಸ್ಕಾರ ಎಲ್ಲರಿಗೂ. ನಿಮಗೆ ಗೊತ್ತಿದ್ದಂಗೆ ಇಂಡಿಯಾ ಮತ್ತು ಪಾಕಿಸ್ತಾನ್ ಯುದ್ಧ ನಡೀತಾ ಇದೆ. Operation Sindoora ಅಲ್ಲಿ ನಮ್ಮ ಆರ್ಮಿಯವರು ತುಂಬ ಹೋರಾಡ್ತಾ ಇದ್ದಾರೆ. ನಮ್ಮ ದೇಶಕ್ಕಾಗಿ ಯಾರ್ಯಾರು ಹೋರಾಡ್ತಾ ಇದ್ದಾರೋ ಅವ್ರಿಗೆ ಮತ್ತು ಅವ್ರ ಫ್ಯಾಮಿಲಿಯವ್ರಿಗೆ ನಮ್ಮ ಕಡೆಯಿಂದ, ನಮ್ಮ ಭಾರತೀಯ ಪ್ರಜೆಗಳಿಂದ ಹೃತ್ಪೂರ್ವಕ ನಮನಗಳನ್ನ ತಿಳಿಸ್ತೀನಿ. ಏಕೆಂದರೆ ಅವರಲ್ಲಿ ಹೋರಾಡ್ತಿರೋದಕ್ಕೆ ನಾವಿಲ್ಲಿ ಆರಾಮಾಗಿ ಕೂತಿರೋದು. ನಾವು ಇಲ್ಲಿ ಸೇಫಾಗಿ ಇದೀವಿ ಅಂತಂದ್ರೆ ಅವರಲ್ಲಿ ಒಂದೊಂದು ನಿಮಿಷನೂ ಎಷ್ಟು ರಕ್ತ ಸುರಿಸ್ತಾ ಇದ್ದಾರೆ ಅಂತ ನಮಗ್ ನಿಜವಾಗ್ಲೂ ಊಹೆ ಮಾಡ್ಕೊಳಕ್ಕೆ ಆಗಲ್ಲ. ಈ ತರ ಅಮರ್ ಪ್ರೀತ್ ಸಿಂಗ್ ಅಂತ ವೀರ ಯೋಧ ಒಬ್ರು 100 ಕಿಲೋಮೀಟರ್ ಪಾಕಿಸ್ತಾನದ ಒಳಗಡೆ ಹೋಗಿ ಯುದ್ಧ ವಿಮಾನದಲ್ಲಿ ಪಾಕಿಸ್ತಾನದ್ದು 9 ಜಾಗಗಳನ್ನ ನಾಶ ಮಾಡಿದ್ದಾರೆ. ಅವ್ರಿಗೆ 40 ವರ್ಷ ಈ ಪೈಲಟ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಇತ್ತು ಅಂತ ಬೆಳಗ್ಗೆ ನ್ಯೂಸ್ನ ನೋಡ್ತಾ ಇದ್ದೆ. ಈ ತರ ಧೈರ್ಯ ಇರೋ ಯೋಧರಿಂದ ನಮ್ಗೆ ನಿಜವಾಗ್ಲೂ ನಾವು ಸೇಫ್ ಆಗಿ ಇದ್ದೀವಿ ಇಲ್ಲಿ. ಹಾಗೆ ರೇಣುಕಾ ಮ್ಯಾಮು ಅವರು ಪ್ರೆಗ್ನೆನ್ಸಿಲೂ ಕೂಡ ಅವರು Indian Army ಗೆ ಹೋರಾಡ್ತಾ ಇದ್ದಾರೆ. ಈ ತರದವರು ಬೇಕಾದಷ್ಟು ಜನ ಅಲ್ಲಿ Indian Army ಲಿ ಹೋರಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಆ ದೇವರು ಸೇಫ್ ಆಗಿ ಇರೋ ಹಂಗೆ ಮಾಡ್ಲಿ, ಅವ್ರಿಗೆ ಶಕ್ತಿ ಕೊಡ್ಲಿ, ಇನ್ನೂ ಜಾಸ್ತಿ ಹುರುಪ್ ಕೊಡ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಇದೇ ತರ ನಮ್ಮ ಆರ್ಮಿ ಅವರು ಎಷ್ಟು ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದನ್ನ ನಾವು ನಿಜವಾಗ್ಲೂ ಸಪೋರ್ಟ್ ಮಾಡ್ಬೇಕು. ಸಪೋರ್ಟ್ ಮಾಡೋದು ಪ್ರಜೆಗಳಾಗಿದ್ಕೊಂಡು ನಮ್ದು ಕರ್ತವ್ಯ ಅದು. Indian Army ಅವರು ಏನಂತ ಹೇಳಿದ್ದಾರೆ ಅಂತಂದ್ರೆ, ದಯವಿಟ್ಟು ಏರ್ ಫೋರ್ಸ್ ಯಾವ ಆಕ್ಟಿವಿಟಿ ನಡೀತಾ ಇದೆ ಆ ಆಕ್ಟಿವಿಟಿನ ಯಾರು ಫಾಲೋ ಮಾಡಬೇಡಿ, ಅಂದ್ರೆ ವಿಡಿಯೋ ಮಾಡಬೇಡಿ, ಅದನ್ನ ವಿಡಿಯೋ ಮಾಡಿದ್ರು ಅಪ್ಲೋಡ್ ಮಾಡಬೇಡಿ ಸೋಷಿಯಲ್ ಮೀಡಿಯಾಗೆ ಅಂತ ಹೇಳ್ತಾ ಇದ್ದಾರೆ. ನಾವು ಅದನ್ನ ಫಾಲೋ ಮಾಡೋದು ನಮ್ ಕರ್ತವ್ಯ. ಯಾರು ದಯವಿಟ್ಟು ವಿಡಿಯೋ ಮಾಡ್ಕೊಳಕ್ ಹೋಗ್ಬೇಡಿ, ಇದರಿಂದ ಬೇರೆ ಕಡೆ ಅವ್ರಿಗೆ ಗೊತ್ತಾಗಿ ನಮ್ ಪ್ಲಾನ್ ಎಲ್ಲ ಹಾಳಾಗತ್ತೆ. ಇದನ್ನ ನಾವು ಫಾಲೋ ಮಾಡ್ಬೇಕು. ಜೊತೆಗೆ emergency ಏನಾದ್ರೂ ಇನ್ ಕೇಸ್ emergency ಬಂದ್ರೆ ನಾವೇನು ಪ್ರಿಕಾಷನ್ಸ್ ತಗೋಬೇಕು ಅಂತ ನಮ್ಗೆ ತಿಳಿದಿರ್ಬೇಕು. ಒಂದಷ್ಟು ಕ್ಯಾಶ್ ಇಟ್ಕೊಂಡಿರ್ಬೇಕು. ಜೊತೆಗೆ ಬೇಸಿಕ್ ನೆಸೆಸಿಟೀಸ್ ಏನೇನಿದೆ ಅದನ್ನೆಲ್ಲ ಒಂದ್ ಬ್ಯಾಗಿಗೆ ಹಾಕೊಂಡು ಇಟ್ಕೊಂಡಿರ್ಬೇಕು. ಆಮೇಲೆ ಮೆಡಿಸನ್ಸ್, ವಾಟರ್ ಬಾಟಲ್, ಒಂದಷ್ಟು ಫುಡ್ಡು, ಮೊಬೈಲಲ್ಲಿ ಚಾರ್ಜು, ಇಷ್ಟನ್ನೂ ಬೇಸಿಕ್ ನೆಸೆಸಿಟಿ ಅಂತ ತಿಳ್ಕೊಂಡು ಅದನ್ನೆಲ್ಲನೂ ಒಂದು ಬ್ಯಾಗಿಗೆ ಪ್ಯಾಕ್ ಮಾಡಿಕೊಂಡು ಇಟ್ಕೊಂಡಿರೋಣ ನಾವು. ಜೊತೆಗೆ ನಿಮ್ಮ ಮೊಬೈಲಲ್ಲಿ ಒಂದು ಸೆಟ್ಟಿಂಗ್ ಆನ್ ಮಾಡ್ಕೋಬೇಕು. ಇದರಿಂದ ಗೌರ್ಮೆಂಟ್ ಅಲರ್ಟ್ಸ್ ಏನೇನು ಬರುತ್ತೆ ಅದು ನಮ್ಮ ಫೋನಿಗೆ ಬರುತ್ತೆ. ನಿಮ್ಮ ಮೊಬೈಲಲ್ಲಿ ಸೆಟ್ಟಿಂಗ್ಸ್ಗೆ ಹೋಗಿ ಸೇಫ್ಟಿ ಆ್ಯಂಡ್ emergency ಅಂತ ಇರುತ್ತೆ, ಅಲ್ಲಿಗೆ ಹೋಗಿ ವೈರ್ಲೆಸ್ emergency ಅಲರ್ಟ್ಸ್ ಅಂತ ಇರುತ್ತೆ, ಅದನ್ನ ಆನ್ ಮಾಡ್ಕೊಳ್ಳಿ. ಇದನ್ನ ಆನ್ ಮಾಡೋದ್ರಿಂದ ಗೌರ್ಮೆಂಟ್ ಏನೇನು ಮೆಸೇಜ್ ಕಳಿಸ್ಬೇಕು ಅಂತಿರ್ತಾರೆ ಆ ಮೆಸೇಜಸ್ಸು ನಮ್ಮ ಮೊಬೈಲ್ಗೆ ತಲುಪತ್ತೆ. ಈ ಥರ ನಾವು ಏನಕ್ಕೂ ನಾವು ಸೇಫ್ಟಿಯಾಗಿರೋಣ. ಜೊತೆಗೆ ಇಲ್ಲಿ ತನಕ ಯಾರ್ಯಾರು ಯೋಧರು ವೀರ ಮರಣ ಹೊಂದಿದಾರೋ ಅವ್ರಿಗೆ ನನ್ನ ಕಡೆಯಿಂದ ಭಾವಪೂರ್ಣ ಶ್ರದ್ಧಾಂಜಲಿನ ಹೇಳ್ತಾ ಇದ್ದೀನಿ. ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೂ ಅಷ್ಟೇ ದುಃಖನ ತಗೊಳ್ಳೋ ಶಕ್ತಿ ಕೊಡ್ಲಿ ದೇವರು ಅಂತ ಕೇಳ್ಕೊತಾ ಇದ್ದೀನಿ. ಏನಕ್ಕೆ ಅಂತಂದ್ರೆ ನೀವು ಮಾಡಿರೋದು ಸೇವೆ ಇದೆಯಲ್ಲ, ಅದನ್ನ ನಾವು ಯಾವತ್ತೂ ಮರೆಯಕ್ಕಾಗಲ್ಲ, ಮರೆಯಂಗೂ ಇಲ್ಲ ಅದನ್ನ ನಾವು. ಯಾಕೆ ನಮ್ಮನ್ನ ಕಾಪಾಡಕ್ಕೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನ ಕಳ್ಸಿದೀರಾ ಅಂತಂದ್ರೆ ಅದು ಚಿಕ್ಕ ಮಾತಲ್ಲ. ಮತ್ತೆ ನೀವು ಹುಟ್ಟಿ ಬನ್ನಿ, ನಮ್ಮ ಭಾರತಕ್ಕೆ ಹುಟ್ಟಿ ಬನ್ನಿ ಅಂತ ನಾನು ಈ ವಿಡಿಯೋದ ಮುಖಾಂತರ ಕೇಳ್ಕೊತೀನಿ. ಜೈ ಹಿಂದ್.